ವಿರಾಜಪೇಟೆ ಸರ್ಕಾರಿ ಬಸ್ ನಿಲ್ದಾಣದ ಮುಂದಿನ ಭಾಗದ ರಸ್ತೆಯಲ್ಲಿ ಕೆಲವು ದಿನಗಳ ಹಿಂದೆ ಸುರಿದ ಭಾರೀ ಮಳೆಗೆ ತೋಡಿನ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಹರಿದು ಮುಖ್ಯ ರಸ್ತೆಗೆ ಆಗಮಿಸಿ ಬಹಳ ಪ್ರಮಾಣದ ನಷ್ಟ ಉಂಟಾಗಿತ್ತು. ಅಕ್ಕಪಕ್ಕದ ಅಂಗಡಿ ಮಳಿಗೆಗಳಿಗೆ ನುಗ್ಗಿ ಬಹಳ ನಷ್ಟವಾದ ಪರಿಣಾಮ ಪುರಸಭೆ ಸದಸ್ಯರು ತಕ್ಷಣ ಈ ರಾಜಕಾಲುವೆ ತೋಡಿನಲ್ಲಿ ಮೊಗರಗಲ್ಲಿಯಿಂದ ಕಸಗಡ್ಡಿಗಳು, ಬಟ್ಟೆಗಳು, ಮರದ ತುಂಡುಗಳು, ಟೈರ್ಗಳು ನೀರಿನ ರಭಸಕ್ಕೆ ಸಿಕ್ಕಿ ಹಾಕಿಕೊಂಡಿತ್ತು. ಅಲ್ಲದೆ ಮಳೆ ನೀರು ಹರಿಯುವ ಜಾಗವನ್ನು ಕೆಲವರು ಒತ್ತುವರಿ ಮಾಡಿಕೊಂಡಿದ್ರು. ಪುರಸಭೆ ವತಿಯಿಂದ ಒತ್ತುವರಿದಾರರಿಗೆ ಅನೇಕ ಬಾರಿ ನೋಟಿಸ್ ಜಾರಿ ಮಾಡಲಾಗಿತ್ತು. ಆದರೂ ಕೂಡ ಪುರಸಭೆ ನೋಟಿಸಿಗೆ ಜಗ್ಗದ ಒತ್ತುವರಿದಾರರು ಅಲ್ಲಿನ ಚುನಾಯಿತ ಸದಸ್ಯರಾದ ಅಗಸ್ಟಿನ್ ಬೆನ್ನಿ ಹಾಗೂ ಪಕ್ಕದ ವಾರ್ಡ್ನ ಸದಸ್ಯರಾದ ಮೊಹಮ್ಮದ್ ರಾಫಿ ಅವರು ಜೆಸಿಬಿ ಮೂಲಕ ತೋಡಿನಲ್ಲಿ ಸಿಕ್ಕಿ ಹಾಕಿಕೊಂಡ ಕಸವನ್ನು ತೆರವುಗೊಳಿಸಲು ಮುಂದಾದರು. ಅಲ್ಲಿನ ನಿವಾಸಿಗಳು ಪುರಸಭೆಯ ಸದಸ್ಯರ ಜೊತೆಗೆ ವಾದ ಮಾಡಲು ಪ್ರಾರಂಭಿಸಿದರು. ತಕ್ಷಣ ಆಗಮಿಸಿದ ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ ಅವರು ನೀರು ಹರಿಯುವ ಜಾಗದಲ್ಲಿ ಕೆಲವರು ಕಾಂಕ್ರೀಟ್ ಬಳಸಿ ಆ ಸ್ಥಳದಲ್ಲೇ ಶೌಚಾಲಯ ಹಾಗೂ ಮತ್ತಿತರ ಕಟ್ಟಡ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಕಾಂಕ್ರೀಟ್ ನೆಲವನ್ನು ತೆರವುಗೊಳಿಸಿ ಮಳೆ ನೀರು ಸರಾಗವಾಗಿ ಹರಿಯುವ ವ್ಯವಸ್ಥೆ ಮಾಡಬೇಕಾಗಿದೆ. ಪುರಸಭೆ ನೌಕರರಿಗೆ ಸೂಕ್ತ ಸಲಹೆಯನ್ನ ನೀಡಿದರು. ಈ ಸಂದರ್ಭ ಪುರಸಭೆ ಸದಸ್ಯರಾದ ಎಸ್ಎಚ್ ಮತೀನ್ ಹಾಗೂ ಪೌರಕಾರ್ಮಿಕರ ಮುಖಂಡರಾದ ವೇಲುಮುರುಗ, ವೆಂಕಟಮ್ಮ ಪಾಲ್ಗೊಂಡಿದ್ದರು.
ಈ ಒಂದ್ ತಿಂಗಳ ಹಿಂದೆ ಸುರಿದಂತ ಭಾರಿ ಮಳೆಯಿಂದಾಗಿ K S R T C ಮುಂಭಾಗದಲ್ಲಿರುವಂತಹ ಕಾಲುವೆ ಆ, ಪೂರ್ತಿ ನೀರು ತುಂಬಿಕೊಂಡು ಮೇನ್ ರೋಡಿಗೆಲ್ಲ ನೀರು ಬಂದು ಬಂದು ಸಾಕಷ್ಟು ಅಂಗಡಿ ಮಳಿಗೆಗಳಿಗೆಲ್ಲ ನೀರು ನೀರು ಹೋಗುವಂತ ಕಾರಣದಿಂದ ಆ, ಸಾಕಷ್ಟು ಆ, ನಷ್ಟ ಆಯ್ತು. ಹಾಗಾಗಿ ಇವತ್ತು ಹೂಳೆತ್ತು ಒಂದು ಕೆಲಸವನ್ನು ಪುರಸಭೆ ವತಿಯಿಂದ ನಾವು ಹಮ್ಮಿಕೊಳ್ತಾ ಇದೀವಿ. ಆ, ಹಾಗೆ ಒಂದು ಎರಡ್ ಮೂರು ಏನು ಆ ಕಾಲುವೆ ಮೇಲೆ ಏನು ಸ್ಲ್ಯಾಬ್ಸ್ ಗಳಿದೆ ಅದನ್ನ ಓಪನ್ ಮಾಡಿ ತೆರವು ಮಾಡಿದ್ರೆ ಮಾತ್ರ ನಮ್ಗೆ ನೀರು ಸರಾಗವಾಗಿ ಹೋಗಿ ಮಟನ್ ಮಾರ್ಕೆಟ್ ಜಂಕ್ಷನ್ಗೆ ಸೇರುವಂತಹ ಸಾಧ್ಯ ಇರುವುದರಿಂದ ಆ, ತಕ್ಷಣವಾಗಿ ಆ ಕಾರ್ಯಾಚರಣೆಯನ್ನು ಕೈಗೆತ್ತಿಕೊಂಡಿದ್ದೀವಿ. ನೀವು ಒಂದು ಬೊಕ್ಕೆ ತಗೊಳ್ಳಿ, ನಾವು ಒಂದು ಬೊಕ್ಕೆ ತಗೊಳ್ಳಿ.
ಕರೆಕ್ಟ್ ಇಲ್ಲಿ ಮೇಡಮ್, ಇಲ್ಲಿ ಇಲ್ಲೇ ಬರೀ ನೀರು ಹೋಗಿರೋದು,
ತೋರ್ಸಿ ಅಂತ ಹೆಂಗೆ ಅಂತ ತೋರ್ಸಿ ಅಂತ ಇಳಿದು ನೋಡು.
ಬೇರೆ ಹೋಗಕ್ಕೆ ದಾರಿ ಇಲ್ಲ ಅಲ್ಲಿ. ಅದು ನೀರೆಲ್ಲ ಅಲ್ಲಿ ಬಂದು ಎಲ್ಲ ಒಂದು ಮೆಲ್ಲ ಮೆಲ್ಲ ಬಿಟ್ಟು ಬಿಟ್ಟ ಇಲ್ಲ ಅಲ್ಲಿ, ಅದು ನೀರೆಲ್ಲ ಅಲ್ಲಿ ಬಂದು ಸ್ಟಾಕ್
ಆ ಬನ್ನಿ ನೋಡಿ. ಲೇಕೆ ಯಾವ
ಮೇಲಕ್ಕೆ.
ಅಲ್ಲಿಂದ ಸ್ಲ್ಯಾಬ್ ಹಾಕುವ, ಅಲ್ಲಿಂದ ಸ್ಲ್ಯಾಬ್ ಹಾಕಿ ಕೊಡುವ. ಅರ್ಥ ಆಯ್ತಾ ನಿಮ್ಗೆ?
ನೀವು ಅಲ್ಲಿ
ವಾರ್ಡ್ ಸದಸ್ಯರು ಬಂದು ಹೋದ್ರು ಹಾಗೆ ಓಟ ಇದೆ ಅವ್ರದ್ದು.
ಅವನಿಗೆ
ಅವಧಿಯೆಲ್ಲ ಗಂಟೆಗೆ
ಸಾವಿರದ ನೂರು
ಸಾವಿರದ ಬಂದ್ಬಿಡು.
ಅಣ್ಣ, ಇದು ಕಷ್ಟ ಅಲ್ಲ ಅಣ್ಣ, ಇಲ್ಲಿ ಕಷ್ಟದ ಇರುತ್ತೆ ಬಾಕಿ.
ನಮಸ್ತೆ ಸರ್, ನನ್ನ ಹೆಸರು ಬೆನ್ನಿ ಅಗಸ್ಟಿನ್, ವಾರ್ಡ್ ನಂಬರ್ ಎಂಟು, ವಿರಾಜಪೇಟೆ.
ತಮ್ಮ ಹೆಸರು? ವಿರಾಜಪೇಟೆ.
ಇತ್ತೀಚೆಗೆ ಸುರಿದಂಥ ಮಳೆಗೆ ನಮ್ಮ ವಾರ್ಡ್ ನಂಬರ್ ಎಂಟರ ಈ ತೋಡಿನಲ್ಲಿ ಬಹಳ ನೀರಿನ ಒಂದು ಓವರ್ಫ್ಲೋ ಆಗಿ ಸಾರ್ವಜನಿಕರಿಗೆ ಹಾಗೂ ಇಲ್ಲಿ ಅಕ್ಕಪಕ್ಕದ ಮನೆಗಳಿಗೆ ಭಾರಿ ತೊಂದರೆ ಆಗಿತ್ತು. ಆಗ ನಮ್ಮ ಪುರಸಭೆ ವತಿಯಿಂದ ಅತಿ ಶೀಘ್ರದಲ್ಲಿ ಒಂದು ಈ ಸ್ಲ್ಯಾಬನ್ನು ತೆರವುಗೊಳಿಸಿ, ಇಲ್ಲಿ ನೀವು ಕಾಣ್ಬೋದು, ಈ ಸ್ಲ್ಯಾಬನ್ನು ತೆರವುಗೊಳಿಸಿ ಆದಷ್ಟು ಮಟ್ಟಿಗೆ ನಾವು ಮಣ್ಣನ್ನು ಮಣ್ಣು ಹಾಗೂ ಕೆಸರು ತೆರವುಗೊಳಿಸಿದ್ದೀವಿ. ನಂತರ ಈಗ ಹೆಚ್ಚಿನ ಒಂದು ಮಣ್ಣಿದೆ, ಅದಕ್ಕೂ ಅದನ್ನು ತೆರವುಗೊಳಿಸಲಿಕ್ಕೆ ಹಿಟಾಚಿ ಯಂತ್ರದ ಮೂಲಕ ತೆರವುಗೊಳಿಸಿ ಆದಷ್ಟು ನೀರನ್ನು ಸರಾಗವಾಗಿ ಹರಿಯಲು ನಾವು ಅನುವು ಮಾಡಿ ಕೊಡ್ತಾ ಇದ್ದೇವೆ.
ಇಲ್ಲಾಂದ್ರೆ ನಾವು ಬರ್ತಾ ಇರ್ಲಿಲ್ಲ, ನೀರೆಲ್ಲ ಆ ಕಡೆ ಬಂತು. ಅಂಗಡಿಯವರೆಲ್ಲ ಕಂಪ್ಲೇಂಟ್ ಮಾಡಿದ್ರು, ನಿಮ್ಮ ಇಲ್ಲಿ ಗಂಟ ಓಡಿಸಿ ಅರ್ಥ ಆಯ್ತಣ್ಣ, ಇಲ್ಲಿ ಗಂಟ ಓಡಿಸಿ, ಇಲ್ಲ ಮಳೆಗಾಲದಲ್ಲಿ ಸಿಕ್ಕಾಕೊಂತೀರ ನೀವು. ನನ್ನ ಹತ್ರ ಕರಿಬೇಡಿ, ಬರೋದೇ ಇಲ್ಲ ಈ ಕಡೆ.
ಇಷ್ಟು ಇಷ್ಟು ಹೊಡೀರಿ, ಇಷ್ಟು ಹೊಡೀರಿ, ಅದು ನೀರು ಫ್ಲೋ ಆದ್ಮೇಲೆ ಹಿಟಾಚಿ ಎಲ್ಲ ಹೊಡಿಬೇಕು, ಇಲ್ಲ ನಮ್ಮೂರ್ನ ಕಟ್ಟಿಂಗ್ ಮಾಡಬೇಕು.
ಇಲ್ಲಿ ಇಲ್ಲಿ ಸಮಸ್ಯೆ ಹೇಳಿ ಈಗ ನೀವು.
ಯಾಕಂದ್ರೆ ಮೇಡಮ್, ಇಲ್ಲಿ ಬಂದು ಮಣ್ಣು ಮೇ- ಬಂದು ನಿಂತಿದೆ ಮೇಡಮ್.
ಈಗ ಸಾಲ ಏನ್ ಮಾಡೋದು ಅಂತ
ನಾವು ಈ ಜಾಗದಲ್ಲಿ ಈ ಜಾಗದಲ್ಲಿ ಮೀನು, ನೀರು, ಬಟ್ಟೆ ಒಗೆದು ಎಲ್ಲ ಮಾಡ್ತಿದ್ದೋ.
ಅಲ್ಲಲ್ಲ, ಅವ್ರು ಬಿಟ್ಟಿರಕ್ಕೆ ಇಲ್ಲಿ ಗಂಟ ಬಂದು ಅವ್ರು ಬಿಡದಿದ್ರೆ
ಆಗ ಹುಲ್ಲಿನ ಮನೆ ಇತ್ತು, ಈಗ ಹಂಚಿನ ಮನೆ ಆದ್ಮೇಲೆ ಎಲ್ಲ ಆಚೆ ಈಚೆ.
ಆಗ ಬರ್ಲಿಲ್ಲಲ್ಲ, ಈಗ ಎಂತ ಮಾಡ್ತೀರಿ? ಈಗ ಸಮಸ್ಯೆಗೆ ಈಗ ಸಮಸ್ಯೆ ಈಗ
ನೋಡಿ, ಆಗ ಕೌನ್ಸಿಲರ್ ಇದ್ರಾ? ಈಗ ಬೇರೆ ಬೇರೆ ಜನ ಬಂದಿದ್ದಾರೆ.
ಏ- ಏನ್ ಮಾಡ್ಬೇಕು ಅಂತ
ಸಮಸ್ಯೆಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದು ಬೇಡವಾ?
ಆಗ ಹಳೆ ಜನ ಎಲ್ಲ ಏನು ಏನ್ ನಾವೇನು ಮಾಡೋಕ್ಕಾಯ್ತದ?
ಈಗ ಏನ್ ಮಾಡ್ಬೇಕು ಅಂತ ನೀವ್ ಹೇಳಿ.
ನಮ್ಗೆ ನೀರು ಹೋಗಿ ಸಾಲ್ವ್ ಮಾಡಿ ಕೊಡಿ.
ಆಗ ಸಾಲ್ವ್ ಮಾಡ್ಬೇಕು, ಹೊಡಿಲಿಕ್ಕೂ ಬಿಡೋದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ಬೇಕೀಗ?
ಸಾಲ್ವ್ ಮಾಡ್ಬೇಕು, ಹಾ ಹಾ ಏನ್ ಮಾಡ್ಬೇಕು ನೀವು ಐಡಿಯಾ ಹೇಳಿ ಕೊಡಿ.
ನೀವೇ ಮಾಡಿ.